ಸ್ನೇಹಿತರೆ ನಮಸ್ಕಾರ, V S S Kunigal T ವಿಯಿಂದ ಇವತ್ತು ಹುಲಿಯೂರು ದುರ್ಗದಿಂದ ಕುಣಿಗಲ್ಗೆ ಹೋಗ್ತಕ್ಕಂಥ ರಸ್ತೆನಲ್ಲಿ ಇವತ್ತು ಟೋಲ್ ಕಾಮಗಾರಿ ಮಾಡಕೊಂಟವ್ರೆ. ಯಾವುದೇ ಒಂದು ಕಾಮಗಾರಿ ಇಲ್ಲ. ಒಂದು ಸೈಡ್ ಆಗಲಿ ಫಿಫ್ಟಿ ಫಿಫ್ಟಿ ಮಾಡಿಕೊಂಡು ಇವರು ಕೆಲಸ ಮಾಡ್ತಾ ಇಲ್ಲ. ಎರಡು ಸೈಡು ಕೆಲಸ ಮಾಡಿ ಇವತ್ತು ಹಂಪ್ಸ್ಗಳು ಹಾಕೊಂಡು ಸಾಕಷ್ಟು ತೊಂದರೆಗಳಾಗ್ತಾ ಇದೆ ಜನಗಳಿಗೆ. ಒಂದು ಲಾರಿ ಕೂಡ ಇಲ್ಲಿ ಆಫ್ ಆಗಿ ನಿಂತಿದೆ ಪ್ರಾಬ್ಲಮ್ ಆಗಿ. ಅದೇ ಥರ ಇಲ್ಲಿ ಹಂಸು ಕೂಡ ಪ್ರಾಬ್ಲಮ್ ಆಗಿದೆ, ತ್ರಿಬಲ್ ಹಂಪ್ಸ್ಗಳು ಹಾಕೋರೆ. ಇಲ್ಲಿ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಅದರಿಂದಾಗಿ ಇವತ್ತು ಇಲ್ಲಿ ಗ್ರಾಮಸ್ಥರವರೇ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ವೆಂಕಟೇಶ್ ಅಂತ ಹೇಳಿ.
ವೆಂಕಟೇಶ್ ಅಂತ. ಸರ್, ಇಲ್ಲಿ ಯಾವ ಥರ ಸಮಸ್ಯೆ ಆಗ್ತಾ ಇದೆ ನಿಮಗೆ ಟೋಲ್ ಆಗ್ತಾ ಇರೋದ್ರಿಂದ?
ಸರ್, ಟೋಲ್ದೇನು ಪ್ರಾಬ್ಲಮ್ ಇಲ್ಲ, ಸಿಂಗಲ್ ರೋಡಲ್ಲಿ ಪ್ಲಸ್ ಇದು ಮೂರು ಮೂರು ಹಂಸಿಂದ ಸರ್ ಬೆಳಗ್ಗೆಯಿಂದ ಹೆಚ್ಚು ಕಮ್ಮಿ ಎರಡು ಆಕ್ಸಿಡೆಂಟ್ ಆಗಬೇಕಾಗಿತ್ತು. ಕಾರಣಾಂತರದಿಂದ ದೇವ್ರ ಬಲ್ ಬಂದೇನೋ ಪ್ರಾಬ್ಲಮ್ ಯಾರಿಗೂ ಆಗಲಿಲ್ಲ. ಇಬ್ಬರು ಆಲ್ರೆಡಿ ಸ್ಕಿಡ್ ಆಗಿ ಬಿದ್ದಿದ್ದಾರೆ. ಇದು ಹಂಸು ಬೇಕಾಗೇ ಇಲ್ಲ ಸರ್,
ಇದು ಹಂಸು ಅವಶ್ಯಕತೆ ಇಲ್ಲ, ಬಟ್ ಆದರೂ ಇವರು ಟೋಲ್ ಕಾಮಗಾರಿ ಮುಗಿಯೋದು ಮುಂಚೆನೇ ಹಂಸ್ ಮಾಡೋರೆ.
ಹಂಸು ಅವಶ್ಯಕತೆ ಇಲ್ಲ. ಮುಗಿಯೋದಕ್ಕೆ ಮುಂಚೆ ಟೋಲ್ ಹಾಕಿದೆ ಸರ್. ಅಷ್ಟು ದಪ್ಪ ಹಂಸ ಹಾಕಿದ್ರು ನೈಟ್ ಹೊತ್ತು ಕಾಣೋದು ಇಲ್ಲ, ಬೈಕವ್ರು ಬಂದು ಬಂದಂಗೆ ಬರ್ತಾರಾ sir. Opposite single road plus point ಇನ್ನೊಂದು ಏನಪ್ಪ ಅಂದರೆ, ಡಬಲ್ ರೋಡ್ ಆಗಿದ್ರೆ ಬೇಕಾದ್ರೆ ಎರಡು ಕಡೆನೂ ಹಾಕ್ಬೋದಾಗಿತ್ತು. ಸಿಂಗಲ್ ರೋಡಲ್ಲಿ ಇಷ್ಟುದ್ದ ಹಂಸು ಬೇಕಾಗಿರಲಿಲ್ಲ ಸರ್, ಬೇಡ ಅಂತ ನಮ್ಮ ಅಭಿಪ್ರಾಯ.
ಸರ್ ನಿಮ್ಮ ಅಭಿಪ್ರಾಯ, ನೀವು ಮಾರ್ನಿಂಗಿಂದ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ ಗಾಡಿ ಸ್ಕಿಡ್ ಆದಾಗಿಂದನೂ, ಇಲ್ಲಿ ಯಾವ ಥರ ಸಮಸ್ಯೆ ಆಗ್ತಾ ಇದೆ ನಿಮಗೆ?
ಈ ಹಂಸಿಂದ ಹಿಂಸೆ ಆಯ್ತದೆ ಸರ್ ನಮಗೆ.
ಯಾವ ಥರ ಹಿಂಸೆ ಆಗ್ತಾ ಇದೆ?
ಈ ಸಡನ್ ಡೌನ್ ಐತೆ, ಗಾಡಿ ಕಂಟ್ರೋಲ್ ಆಗ್ತಾಯಿಲ್ಲ.
ಹಾಂ,
ಈ ಹಂಸಿಂದ ಗಾಡಿ ಅಪ್ಸೈಡ್ ಚಾನ್ಸಸ್ ಐತೆ.
ಇಲ್ಲಿ ಹಂಸು ಅವಶ್ಯಕತೆ ಇತ್ತಾ?
ಅವಶ್ಯಕತೆ ಬೇ ಇರ್ತಿರ್ಲಿಲ್ಲ ಇದು.
ರಾಷ್ಟ್ರೀಯ ಹೆದ್ದಾರಿನಲ್ಲಿ ಹಂಸ್ಗಳು ಹಾಕ್ಬೋದಾ?
ಇಲ್ಲ, ಹಾಕಂಗಿಲ್ಲ.
ಹಾಕಂಗಿ ಆಕ್ಚುಲಿ ಹಾಕಂಗಿಲ್ಲ ರಾಷ್ಟ್ರೀಯ ಹೆದ್ದಾರಿಲಿ ಸರ್.
ಹಾಂ
ಇದು ಇನ್ನೂ ಟೋಲ್ ರೆಡಿ ಆಗಿಲ್ಲ. ಆವಾಗಲೇ ಒಂಥರ ಹಂಸು ಕಾಂಪೌಂಡ್ ತರ ಕಟ್ಬಿಡವ್ರೆ ಇಲ್ಲಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಶಾಹವರ್ ಪಾಷಾ ಅಂತ sir. M S A one eight double nine lorry ಮಾಲೀಕರು ನಾವು.
ಓಕೆ,
ರಾತ್ರಿ ನಮಗೆ ಹನ್ನೆರಡುವರೆಗೆ ಫೋನ್ ಮಾಡವ್ರೆ. ಈಗ ನಾವು ಮಂಡ್ಯದಿಂದ ಬಂದು ರಿಪೇರಿ ಮಾಡ್ತಾ ಇದೀವಿ.
ಮಂಡ್ಯದಿಂದ ಬಂದು ರಿಪೇರಿ ಮಾಡ್ತಾ ಇದ್ದೀರಾ.
ಮಂಡ್ಯದಿಂದ ರಿಪೇರಿ ಮಾಡ್ತಾ ಇದೀವಿ.
ಈ ಹಂಸ್ಗಳಿಂದ ಸಾಕಷ್ಟು ಅನಾಹುತ ಆಗ್ತಾ ಇದೆ ಜನಗಳಿಗೆ, ಅನುಕೂಲ ಯಾವುದೂ ಆಗ್ತಾ ಇಲ್ಲ ಅಂತ ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದೀರಾ.
ಹಾ, ಸಿಕ್ಕಾಪಟ್ಟೆ ಅನಾಹುತ ಆಯ್ತಿದೆ ಸರ್. ಈಗ ಈಗ ಅದು ಹಂಸಿಂದ ಅದು ಹಂಸ ಇದ್ದಿದ್ರಿಂದ ಎಷ್ಟು ನೀವೇ ನೋಡ್ತಾ ಇದ್ದೀರಲ್ಲ ಕಣ್ಣಿಂದ, ಕಟ್ಟೆ ಕಟ್ಟೆಗಳೇ ಉಲ್ಟಾ ಆಗ್ಬಿಟ್ಟೈತೆ.
ಹಾಂ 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 ಹಾಂ
ಹಾ, ಇನ್ನು ಟೋಲ್ ರೆಡಿ ಆಗಿಲ್ಲ, ಏನು ಇಲ್ಲ, ಅವಶ್ಯಕತೆ ಇಲ್ಲ ಇದು.
ಹಾಂ ಹಾಂ ಸರ್, ಇವಾಗ ಅರುವತ್ತು ಕಿಲೋಮೀಟ್ರಿಗೆ ಒಂದು ಟೋಲ್ ಇರಬೇಕು ಅಂತ ಹೇಳಿ ಒಂದು ರೂಲ್ಸ್ ಐತೆ.
ಏನ್ ಏನ್ ಯಾ ಏನ್ ಯಾವ ರೀತಿಯಲ್ಲಿ ಟೋಲ್ ವಸೂಲಿ ಮಾಡ್ತಾರೆ ಸರ್ ಈ ರೋಡಲ್ಲಿ?
ಅದ್ರ ಪ್ರಕಾರ ಅವ್ರು ಮಾಡ್ತಾವ್ರೆ ಅಂತ ನಾವು ಇಟ್ಕೊಳ್ಳೋಣ. ಕಳ್ಳಂಬೆಳ್ಳದಿಂದ ಆಗಿರ್ಬೋದು, ಮಳವಳ್ಳಿ ಟೋಲ್ ತವಿಂದ ಆಗಿರ್ಬೋದು.
ಹಾ
ಬಟ್ ಇದನ್ನ ಇವರು ಫಿಫ್ಟಿ ಫಿಫ್ಟಿ ಮಾಡ್ಕೊ ಸರ್ ಇವರು ಫಿಫ್ಟಿ ಫಿಫ್ಟಿ ಮಾಡ್ಕೊಂಡು ಕೆಲಸ ಮಾಡ್ಬೋದಾಗಿತ್ತಲ್ವಾ?
ಸರ್, ಟೋಲ್ ರೋಡಲ್ಲಿ ಎಲ್ಲೂ ಹಂಸ ಹಾಕಂಗಿಲ್ಲ ಆಕ್ಚುಲಿ. ಹೌದು
ಫಿಫ್ಟಿ ಫಿಫ್ಟಿ ಮಾಡಿ ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ಅನ ಅನುಕೂಲಕ್ಕಿಂತ ಅನಾನುಕೂಲ ಜಾಸ್ತಿ ಮಾಡ್ತಾವ್ರೆ.
ಹೌದು ಹೌದು ಸರ್,
ಬಟ್ ಇಲ್ಲಿ ನಿಮ್ಗೆ ಇವಾಗ ನೈಟಿಂದ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ, ಇವರು ಕೂಡ ಮಾರ್ನಿಂಗ್ ಗಾಡಿ ಸ್ಕಿಡ್ಡಾಗಿ ಇವರು ವೆಯ್ಟ್ ಮಾಡ್ತಾವ್ರೆ. ಇವಾಗ ಇವರು ಆಟೋದವ್ರು ಪಾಪ ಅವರು ವೆಯ್ಟ್ ಮಾಡ್ತಾವ್ರೆ.
ಹೌದು.
ಈ ಥರ ಸಮಸ್ಯೆಗಳಾದಾಗ ಯಾವ ಥರ ನಾವು ಬಗೆಹರಿಸ್ಬೇಕು ಅಂತ ನೀವು ಹೇಳಿ ರೈತರುಗಳು? ಇವಾಗ
ಬೆಳಗ್ಗಿಂದ ಮೂರು ಜನ ಬಿದ್ದು ಬಿಲ್ಡ ಹೊಡ್ಕೊಂಡ್ಬಿಟ್ಟವ್ರ.
ಇವ್ರೇನಾದರೂ ಪರ್ಮಿಷನ್ ತೊಗೊಂಡಿದ್ದಾರಾ ಇಲ್ಲಿ ಟೋಲ್ ಆಗೋದಕ್ಕೆ ಮುಂಚೆ ಹಂಸ ಹಾಕ್ಲಿಕ್ಕೆ?
ಅದು ಅವ್ರನ್ನೇ ಕೇಳಬೇಕು ಸರ್.
ಅದು ಅವ್ರನ್ನೇ ಕೇಳ್ಬೇಕು, ನಮ್ಗೇನು ಗೊತ್ತಾಯ್ತದೆ ಸರ್.
ಕೇಳಿದ್ರೆ ಇಲ್ಲಿ ಯಾರೂ ಕೊಡ್ತಾನೆ ಇಲ್ವಲ್ಲ ಪರ್ಮಿಷನ್ ಕಾಪಿನ.
ಈಗ ಈಗ ಇಲ್ಲಿ ಈ ರೋಡಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ ಇಲ್ಲಿ. ಹಾ ನೋಡಿ ಸರ್, ಟೋಲ್ ರೋಡಲ್ಲಿ ಹಂಸ ಹಾಕಂಗೆ ಇಲ್ಲ ಆಕ್ಚುಲಿ. ಇದು ಮೈ ಬೆಂಗಳೂರು ಮೈಸೂರಲ್ಲೂ ಇದೆ ಟೋಲು, ಹಂಸ ಇದು ಒಂದು ಹಂಸು ಇಲ್ಲ ಅಲ್ಲಿ. ಬರೀ ಸರ್ವಿಸ್ ರೋಡಲ್ಲಿ ಮಾತ್ರ ಹಂಸ ಇರ್ತವೆ. ಯಾರು ಟೋಲಲ್ಲಿ ಯಾಕೆ ಹಾಕೋರು ಟೋಲ್ ಸರ್? ಈ ಟೋಲ್ ಈ ರೋಡ್ಗೆಲ್ಲ ಯಾರು ಸರ್ ಟೋಲ್ ಕೊಡೋರು? ಯಾವಾಗಿದೆಯಾ ಸರ್ ಟೋಲ್ ಇದು?
ಹಾಂ, ಹಗಲು ದರೋಡೆ ಸರ್, ಹಗಲು ದರೋಡೆ ಮಾಡ್ತಾರೋದು ಇದು.
ಕೇಳಬೇಕಲ್ಲ ಸರ್ ನೀವು, ಸರ್ವಿಸ್ ರಸ್ತೆ ಮಾಡಬೇಕು. ಇದು ಹಗಲು ದರೋಡೆ ಅಂತ ವ್ಯಕ್ತಪಡಿಸ್ತಾ ಇದ್ದೀರಿ ನೀವು.
ಹಗಲು ದರೋಡೆ ಅಷ್ಟೇ ಇದು. ಟೋಲ್ ಮಾಡ್ಬಿಟ್ಟು ಹಗಲು ದರೋಡೆ ಮಾಡ್ತಾವ್ರೆ ಅಷ್ಟೇ. ಐನೂರ ಐವತ್ತು ರೂಪಾಯಿ ಕಲ್ಲಂಬೆಳ್ಳ ಟೋಲು. ಯಾವ ಯಾವ ರೀತಿ ಇದೆ ಸರ್ ಟೋಲ್ ಇದು? ನೀವೇ ನೋಡ್ತಾ ಇದ್ದೀರಾ ನೋಡಿ ಇಲ್ಲಿ ಈ ತರ ಅಂಶಗಳು.
ಕೇಳೋಣ ಬನ್ನಿ ಸರ್, ಇದು ಮುಂದಿನ ದಿನಗಳಲ್ಲಿ ಮಾಹಿತಿನ ಕಲೆ ಹಾಕಿ ಕೇಳೋಣ.
ಹ್ಮ್
ಇದ್ರ ಒಂದು ವಿಚಾರಣೆನ ನಾವು ತಗೊಳ್ಳೋಣ. ಇದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ಮುಂದೆ ಇಡೋಣ. ಇದಕ್ಕೆ ಏನು ಉತ್ತರ ಕೊಡ್ತಾರೆ ನೋಡೋಣ. ರಾಷ್ಟ್ರೀಯ ಹೆದ್ದಾರಿನಲ್ಲಿ ಈ ಥರ ಕಾಮಗಾರಿಗಳು ಮಾಡಲಿಕ್ಕೆ ಇವ್ರಿಗೇನಾದರೂ ಅವಕಾಶ ಇದೆಯಾ?
ಸರ್, ಅವ್ರು ಮನ್ಸು ಮಾಡಿದ್ರೆ ಮಾಡ್ಬೋದು.
ಮನ್ಸು ಮಾಡಿದ್ರೆ ಮಾಡ್ಬೋದಲ್ವಾ? ರೋಡ್ನ ಫಸ್ಟು ಕ್ಲಿಯರ್ ಮಾಡ್ಕೊಂಡಲ್ವಾ ಇವರು ಟೋಲ್ ಮಾಡಬೇಕು?
ಈಗ ನೋಡಿ, ಹೆಚ್ಚು ಕಡಿಮೆ ಏನಾರು ಹಂಸದಿಂದ ಸ್ವಲ್ಪ ಸ್ಕಿಡ್ ಸ್ಟೇರಿಂಗ್ ಪವರ್ ಬಿದ್ದಿದ್ರೆ ಲೆಫ್ಟಲ್ಲಿ ಗಾಡಿ ಅಪ್ಸೈಡ್ ಇದ್ದಿತ್ತು.
ಹಾಂ ಹಾಂ
ಇದಕ್ಕೆ ಯಾರು ಈ ಅನಾಹುತಗಳಿಗೆ ಯಾರು ಸರ್ ಹೊಣೆ ಇದಕ್ಕೆ? ಹಾಂ,
ಸರ್, ಟೋಟಲ್ ಆಗಿ ಹೇಳ್ಬೇಕು ಅಂದರೆ ಈ ರೋಡ್ಗೆ ಹಂಸು ಬೇಕಾಗಿಲ್ಲ
ಸರ್, ನೀವು ಗ್ರಾಮ ಯಾವುದು ನಿಮ್ಮದು ವಾಸ?
ಸರ್.
ಹುಲಿಯೂರು ದುರ್ಗನಾ ನೀವು, ಇಲ್ಲ ಲೋಕಲಾ?
ಇಲ್ಲ, ಲೋಕಲ್ ಸರ್.
ಇಲ್ಲೇ ಲೋಕಲ್ನವರೇನಾ? ಓಕೆ. ಬಟ್ ನಿಮಗೆ ಅನಾನುಕೂಲ ಜಾಸ್ತಿ ಆಗ್ತಾ ಇದೆ ಅನುಕೂಲಕ್ಕಿಂತ ಅಂತೇಳಿ ನೀವು ವ್ಯಕ್ತಪಡಿಸ್ತಾ ಇದ್ದೀರಾ. ಈಗ ಲಾರಿಗಳು, ಬಟ್ ಅವ್ರು ಹೇಳೋ ಪ್ರಕಾರ ಇವಾಗ ಕಟ್ಟೆ ಅಪ್ಸೈಡ್ ಆಗಬೇಕಾಗಿತ್ತು. ಇಲ್ಲಿ ಜಲ್ಲಿ ಹಾಕಿ ಇವ್ರು ಯಾವುದೇ ಕಾಮಗಾರಿ ಕ್ಲಿಯರ್ ಮಾಡಿಲ್ಲ. ಎರಡು ಸೈಡು ಹಾಕಿ ಮಾಡ್ಕೋರೆ, ಗಾಡಿಗಳು ಓಡಾಡೋಕ್ಕೆ ಸಮಸ್ಯೆ ಆಗ್ತಾ ಇದೆ. ಒಂದು ಸೈಡ್ ಮಾಡ್ಕೊಂಡು ಇವರು ಫಿಫ್ಟಿ ಫಿಫ್ಟಿ ಕಾಮಗಾರಿ ಮಾಡ್ತಾ ಇಲ್ಲ ಅಂತೇಳಿ ಇವತ್ತು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀರಾ ನೀವು.
ಹೌದು,
ಇದು ಮುಂದಿನ ದಿನಗಳಲ್ಲಿ ನಾವು ಕ್ರಮ ತಗೊಂಡು V S S Kunigal T ವಿಯಿಂದ ಇದು ಯಾವ ಥರ ಅಂಶಗಳನ್ನ ರಿಮೂವ್ ಮಾಡಬೇಕು, ಅಥವಾ ಕೆ ಸಿ ಎಫ್ ಇಂಜಿನಿಯರ್ ಆಗಿರ್ಬೋದು, ಈ ಟೋಲ್ನ ಯಾರು ಕಾಂಟ್ರಾಕ್ಟ್ ತೊಗೊಂಡವರು, ಟೆಂಡರ್ ಯಾರವರು, ಅವ್ರ ಹತ್ರ ಕರೆದಿ ಮಾತಾಡುವಂಥ ಕೆಲಸ ನಾವು ಮಾಡ್ತೀವಿ. Thank you sir, thank you very much.
Okay sir.